Friends, V Fashion ಚಾನಲ್ಗೆ ಸ್ವಾಗತ. ಇವತ್ತಿನ ಟಾಪಿಕ್ ಬಂದು puff sleeve, exact puff sleeve, ಪಕ್ಕಾ ಪಫ್ ಸ್ಲೀವ್, ಕರೆಕ್ಟಾಗಿ ಪಫ್ ಸ್ಲೀವ್ ಹೇಗೆ ಕಟ್ಟಿಂಗ್ ಮತ್ತು ಸ್ಟಿಚಿಂಗ್ ಎರಡು ತೋರಿಸ್ಕೊಡ್ತೀನಿ. ತುಂಬ ಈಸಿಯಾಗಿ ಹೇಗೆ ಮಾಡ್ಬೋದು, ಯಾವುದೇ ನಿಮಗೆ ಮೆಷರ್ ಚೇಂಜ್ ಮಾಡಿಕೊಂಡು ಅವೆಲ್ಲ ಏನಿಲ್ಲ, ಕರೆಕ್ಟಾಗಿ ಪಫ್ ಸ್ಲೀವ್ ಹೇಗೆ ಮಾಡೋದು ಅಂತ ಸಿಂಪಲ್ ಟೆಕ್ನಿಕಲಿ ತೋರಿಸ್ಕೊಡ್ತೀನಿ. ಸೊ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡಿ. ಹಾಗೆ ಯಾರು ಇನ್ನೂ ಹೊಸದಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಲೇಬೇಕು, ದಯವಿಟ್ಟು ಮಾಡಿ. ಸೊ ಬನ್ನಿ ಶುರು ಮಾಡೋಣ ಟಾಪಿಕ್ನ. ನೋಡಿ, ಇದು ನಾನು ಬ್ಲೌಸಲ್ಲಿ ಬ್ಯಾಕು ಮತ್ತು ಫ್ರಂಟು ಎಲ್ಲ ಮಾಡಿ ಮಿಕ್ಕಿರೋ ಬಟ್ಟೆ. ಸೊ ಇಷ್ಟು ಬಟ್ಟೆನಲ್ಲಿ ನಾನು ಪಫ್ ಸ್ಲೀವ್ ಮಾಡಬೇಕು. ಪಫ್ ಸ್ಲೀವ್ ಅಂದರೆ ಬಾಹುಬಲಿ ಸ್ಲೀವ್ ಸಮ್ ಹೇಳ್ತಾರಲ್ಲ, ಲೆಂತಿ ಪಫ್ ಸ್ಲೀವು. ಸೊ ಅದು ನೋಡಿ, ಲೈನಿಂಗು ಇಷ್ಟು ಮಿಕ್ಕಿದೆ. ಸೊ ಈ ಲೈನಿಂಗ್ ಮಿಕ್ಕಿರೋದನ್ನು ನೋಡಿ, ಇದು ಎರಡು ಫೋಲ್ಡಲ್ಲಿದೆ ನೋಡಿ, ಇಷ್ಟು ಮಿಕ್ಕಿದೆ ಲೈನಿಂಗು. ಸ್ಲೀವ್ಗೆ ಏನು ಮಿಕ್ಕಬೇಕು ನಾರ್ಮಲ್ ಸ್ಲೀವ್ಗೆ, ಸೊ ಅಷ್ಟು ಲೈನಿಂಗು ಮಿಕ್ಕಿದೆ. ಸೊ ಇದನ್ನು ನೋಡಿ ಈ ಥರ ಒಂದು ಫೋಲ್ಡ್ ಮಾಡಿಕೊಂಡು ಇದನ್ನು ಈ ಥರ ಫೋಲ್ಡ್ ಮಾಡ್ಕೊಳ್ಳಿ. ಈ ಥರ ಫೋಲ್ಡ್ ಮಾಡಿಕೊಂಡು ನಮ್ಮ ಪಫ್ ಸ್ಲೀವ್ ಲೆಂತ್ ಬಂದು ಹನ್ನೊಂದು ಇಂಚು. ಸೊ ಹನ್ನೊಂದು ಇಂಚಲ್ಲಿ ನೋಡಿ, ಇದು ಸಪ್ರೇಟಾಗಿ ಸ್ಟಿಚ್ ಮಾಡ್ಕೊಳ್ತೀವಿ, ಇದು ಸಪ್ರೇಟಾಗಿ ಸ್ಟಿಚ್ ಮಾಡ್ಕೊಳ್ತೀವಿ. ಬಾರ್ಡ್ರ್ ಎಷ್ಟಿದೆ ಅಂದ್ಬಿಟ್ಟು ನೀವು ಫಸ್ಟು ಮೆಷರ್ ಮಾಡ್ಕೊಳ್ಳಿ. ನೋಡಿ, ಬಾರ್ಡರ್ ಬಂದು ಈ ಎಡ್ಜ್ಗೆ ನಮಗೆ ಐದೂವರೆ ಇಂಚು ಸಿಗ್ತಾ ಇದೆ. ಸೊ ಐದೂವರೆ ಇಂಚು, ಹನ್ನೊಂದು ಇಂಚು ಸ್ಲೀವಲ್ಲಿ ಐದೂವರೆ ಇಂಚು ಬಾರ್ಡರ್ ತೆಗಿತಾ ಇದ್ದೀನಿ. ಸೊ ಮಿಕ್ಕಿದ್ದು ಐದೂವರೆ ಇಂಚು ಹನ್ನೊಂದು ಇಂಚಲ್ಲಿ. ಇನ್ನು ಐದೂವರೆ ಇಂಚನ್ನ ನಾನು ಈ ಫ್ಯಾಬ್ರಿಕ್ ಯೂಸ್ ಮಾಡ್ಕೊಳ್ತೀನಿ. ಸೊ ಐದೂವರೆಗೆ ಒಂದು ಇಂಚು ಸೇರಿಸಿ ಆರೂವರೆ ಇಂಚಿಗೆ ನಾನು ಮಾರ್ಕ್ ಹಾಕ್ತಾ ಇದ್ದೀನಿ. ನೋಡಿ, ಇಲ್ಲಿ ಕರೆಕ್ಟಾಗಿ ಎಕ್ಸಾಕ್ಟ್ ಆರೂವರೆ ಇಂಚು ಇದೆ. ಈ ಸೈಡ್ ಕ್ಲೋಸ್ ಇದೆ, ನಾವು ಓಪನ್ ಮಾಡಿಬಿಡ್ತೀನಿ. ಬಿಗಿನರ್ಸ್ ಯಾರಾದರೂ ಇದ್ದರೆ ನಿಮಗೆ ಕನ್ಫ್ಯೂಸ್ ಆಗಬಾರ್ದು ಅಂತ ಇದನ್ನು ನಾನು ಓಪನ್ ಮಾಡಿಬಿಡ್ತೀನಿ. ನೋಡಿ, ನಾನು ಲೆಫ್ಟ್ ಸೈಡಲ್ಲಿ ಫೋಲ್ಡೆಡಲ್ಲಿದೆ. ಸೊ ಇವಾಗ ಟೋಟಲ್ ನಾಲ್ಕು ಲೇಯರ್ ಆಯಿತು, ಎರಡು ಸ್ಲೀವಿಗೆ ನಾಲ್ಕು ಲೇಯರ್ ಆಯಿತು. ಬಟ್ಟೆ ಎಷ್ಟಿದೆ ಅಂತ ತೋರಿಸ್ತೀನಿ, ಮೆಷರ್ ಮಾಡಿ ನೋಡಿ. ಹದಿನಾರು ಇಂಚಿದೆ, ಇಪ್ಪತ್ತು ಇಂಚಿದ್ರೂ ಯೂಸ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ದೊಡ್ಡ ಪಫ್ ಬೇಕು ಅನ್ನೋರು ಯೂಸ್ ಮಾಡ್ಕೊಳ್ಳಿ. ಮಿನಿಮಮ್ ಹದಿನೈದು ಇಂಚ್ ಇಡಬೇಕು. ಸೊ ಇಲ್ಲಿ ಹದಿನಾರು ಇಂಚಿದೆ. ಸೊ ನನ್ನ ಹತ್ರ ಬಟ್ಟೆನೂ ಸ್ಯಾರಿ ಪನ್ನ ಜಾಸ್ತಿ ಇದೆ. ಸೊ ಹಾಗಾಗಿ ನಾನು ಇದನ್ನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇಷ್ಟು ಹದಿನಾರು ಇಂಚು ತೊಗೊಳ್ಳಿ, ಮಿನಿಮಮ್ ಹದಿನೈದು ಇಂಚಂತೂ ತೊಗೊಳ್ಳೇಬೇಕು, ಪಫ್ ಸ್ಲೀವ್ ಚೆನ್ನಾಗಿ ಬರುತ್ತೆ. ಸೊ ಇದರಲ್ಲಿ ಹದಿನಾರು ಇಂಚಿದೆ. ಇವಾಗ ನಮ್ಮ ನಾರ್ಮಲ್ ಸ್ಲೀವ್ ನಾವು ಹೇಗೆ ಮಾರ್ಕ್ ಮಾಡ್ತೀವಿ, ಸೊ ಆ ಥರ ಈ ಕಡೆಯಿಂದ ಇಲ್ಲಿ ಓಪನ್ ಇದೆಯಲ್ಲ, ಈ ಕಡೆಯಿಂದ ಮಾರ್ಕ್ ಮಾಡ್ಕೊಳ್ಬೇಕು. ಅಂದರೆ ನಮ್ಮ ನಮ್ಮ ಎದೆಯ ಸುತ್ತಳತೆ ನಾರ್ಮಲ್ ಸ್ಲೀವ್ಗೆ ನಾನು ಮಾರ್ಕ್ ಮಾಡೋಕ್ಕೆ ನಾನು ಯಾವ ಥರ ತೊಗೊಳ್ತೀನಿ ಅಂದರೆ, ನಮ್ಮ ಎದೆಯ ಸುತ್ತಳತೆಯ ನಾಲ್ಕನೇ ಒಂದು ಭಾಗ. ಅಂದರೆ ನಾನಿವಾಗ ಏನು ಬ್ಲೌಸ್ ಸ್ಟಿಚ್ ಮಾಡ್ತಾ ಇದ್ದೀನಿ, ಸೊ ಅದರ ಮೆಷರ್ಮೆಂಟ್ ಬಂದು ಮೂವತ್ತಾರು ಇಂಚು, ಅದರಲ್ಲಿ ನಾಲ್ಕನೇ ಒಂದು ಭಾಗ ಅಂದರೆ ಒಂಬತ್ತು ಇಂಚು. ಸೊ ಒಂಬತ್ತು ಇಂಚಿಗೆ ಫಸ್ಟು ನಾನಿಲ್ಲಿ ಮಾರ್ಕ್ ಹಾಕ್ಕೊತಾ ಇದ್ದೀನಿ.
ಇಲ್ಲಿಂದ ಇಲ್ಲಿಗೆ ಒಂಬತ್ತು ಇಂಚಿಗೆ ಮಾರ್ಕ್ ಹಾಕ್ತಾ ಇದ್ದೀನಿ. ಇಲ್ಲಿಂದ ನಾರ್ಮಲ್ಲು ನೀವೇನು ಮೂರುವರೆ ಇಂಚಿಗೆ ಮಾರ್ಕ್ ಹಾಕ್ತಿದ್ದೀರಾ, ಸೊ ಆ ಮೂರುವರೆ ಇಂಚಿಗೆ ಮಾರ್ಕ್ ಹಾಕ್ಕೊಳ್ಳಿ. ಇಲ್ಲಿಂದ ಇಲ್ಲಿಗೆ ಎರಡು ಇಂಚು. ನಾರ್ಮಲ್ ಸ್ಲೀವ್ ಹೇಗೆ ಮಾರ್ಕ್ ಮಾಡ್ತೀರಾ ಸೇಮ್ ಟು ಸೇಮ್. ನನ್ನ ನಾರ್ಮಲ್ ಸ್ಲೀವು ನನ್ನ ವಿಡಿಯೋನ ಯಾರು ಫಾಲೋ ಮಾಡ್ತಾ ಇದ್ದಾರೆ ಇಷ್ಟು ಇಷ್ಟು ದಿವಸದಲ್ಲಿ, ಸೊ ಹೊಸದಾಗಿ ನೋಡೋರಿಗೆ ಗೊತ್ತಿರಲ್ಲ ಇಷ್ಟು ದಿವಸದಲ್ಲಿ ನಾನು ಸ್ಲೀವ್ ಹೇಗೆ ಮಾರ್ಕ್ ಮಾಡ್ತೀನಿ ಅಂತ ಸೊ ಡೀಟೇಲಾಗಿ ತೋರಿಸಿದ್ದೀನಿ. ಸೊ ಸೇಮ್ ಟು ಸೇಮ್ ನಾನು ಇಲ್ಲಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಎದೆಯ ಸುತ್ತಳತೆಯ ನಾಲ್ಕನೇ ಒಂದು ಭಾಗ ಈ ಪೋರ್ಷನ್, ಇದನ್ನು ನೀವು ಲೆಕ್ಕಕ್ಕೆ ತೊಗೊಬೇಡಿ. ನಾರ್ಮಲ್ ಸ್ಲೀವ್ಗೆ ನಾವೆಷ್ಟು ಬಟ್ಟೆ ತೊಗೊಳ್ತೀವಿ ಅಷ್ಟು ಬಟ್ಟೆ ತೊಗೊಂಡಿದ್ದೀನಿ. ಈ ಮಾರ್ಕಿಂದ ಇಲ್ಲಿಗೆ ತೊಗೊಂಡು ನಾರ್ಮಲ್ ಇಲ್ಲಿಂದ ಇಲ್ಲಿಗೆ ನಾನು ಮೂರುವರೆ ಇಂಚಿಗೆ ಮಾರ್ಕ್ ಹಾಕ್ತೀನಿ, ಇಲ್ಲಿಂದ ಇಲ್ಲಿಗೆ ಎರಡು ಇಂಚಿಗೆ ಮಾರ್ಕ್ ಹಾಕ್ತೀನಿ. ಸೊ ಈ ಥರ ಮಾರ್ಕ್ ಹಾಕ್ಕೊಂಡು ನೀವು ನಾರ್ಮಲ್ ಸ್ಲೀವ್ಗೆ ಹೇಗೆ ಶೇಪ್ ಹಾಕ್ತೀರಾ ಸೊ ಆ ಥರ ಶೇಪ್ ಹಾಕ್ಕೊಳ್ಳಿ. ಇದರಲ್ಲಿ ಒಂದು ಏನು ಚೇಂಜಸ್ ಅಂದರೆ, ನಾನಿಲ್ಲಿ ಫ್ರಂಟ್ ಸ್ಲೀವು ಮಾರ್ಕ್ ಹಾಕ್ತಾ ಇಲ್ಲ. ಫ್ರಂಟ್ ಶೇಪ್ ಏನು ತೆಗಿತೀವಿ ಅದು ಮಾರ್ಕ್ ಹಾಕ್ತಾ ಇಲ್ಲ. ಅದು ನಾನು ಪಫ್ ಎಲ್ಲ ಹಿಡಿದು ಆ ಸ್ಲೀವ್ ಎಲ್ಲ ಹಿಡಿದ ಮೇಲೆ ಲಾಸ್ಟಲ್ಲಿ ನಾನು ಅದನ್ನು ನಾನು ನಿಮಗೆ ತೋರಿಸ್ತೀನಿ ಯಾವ ಥರ ಹಾಕೋದು ಅಂತ. ಜಸ್ಟ್ ಬ್ಯಾಕ್ ಶೇಪ್ ಮಾತ್ರ ನಾನು ಹಾಕ್ತಾ ಇರೋದು ಇಷ್ಟೇ. ಸೊ ಇದು ಹಾಕ್ಕೊಂಡ್ಬಿಟ್ಟು ನೋಡಿ, ಈ ಮಾರ್ಕ್ನ ಜಸ್ಟ್ ಇಲ್ಲಿಗೆ ಜಾಯಿನ್ ಮಾಡಿ, ಇಲ್ಲಿಗೂ ಬರಬೇಕು ಈ ಥರ. ಸೊ ಈ ಥರ ಮಾರ್ಕ್ ಹಾಕ್ಕೊಳ್ಳಿ. ಈ ಥರ ಮಾರ್ಕ್ ಹಾಕ್ಕೊಂಡು ನೋಡಿ ಇಲ್ಲಿಂದ ಇವಾಗ ನಾನು ನಿಮಗೊಂದು ಟೆಕ್ನಿಕ್ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ಇಲ್ಲಿಂದ ಇಲ್ಲಿಗೆ ಮೆಷರ್ ಮಾಡ್ಕೊಳ್ಳಿ. ಮಿಕ್ಕಿರೋದು ಎಷ್ಟು? ಏಳು ಇಂಚು. ಏಳು ಇಂಚಲ್ಲಿ ಅರ್ಧ ಅಂದರೆ ಮೂರುವರೆ ಇಂಚು. ಸೊ ಏನಕ್ಕೆ ಅಂದರೆ ಇದಿಷ್ಟು ಜಾಗನೂ ಪಫ್ ಹಿಡಿತೀವಿ. ಸೊ ಪಫ್ ಹಿಡಿದಾಗ ಇದರಲ್ಲಿ ಈ ಬಟ್ಟೆ ಬಂದು ಅರ್ಧದಷ್ಟಾಗುತ್ತೆ. ಪಫ್ ಹಿಡಿದು ಹಿಡಿದು ಬಂದು ಇಷ್ಟು ಅರ್ಧದಷ್ಟು ಆಗುತ್ತೆ. ಸೊ ಅದು ಅದಕ್ಕಾಗಿ ಇಲ್ಲಿಂದ ಇಲ್ಲಿ ಮೆಷರ್ ಮಾಡ್ಕೊಳ್ಳಿ, ಏಳು ಇಂಚಿದೆ. ಸೊ ಅದರಲ್ಲಿ ಅರ್ಧ ಅಂದರೆ ಮೂರುವರೆ ಇಂಚು. ಸೊ ಇಲ್ಲಿಂದ ನೋಡಿ ಮೂರುವರೆ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಹಾಗೆ ಇಲ್ಲಿಂದನೂ ಅಷ್ಟೇ ನಾಲ್ಕು ಇಂಚಿಗೊಂದು ಮಾರ್ಕ್ ಮಾಡ್ಕೊಳ್ಳಿ. ಯಾಕಂದರೆ ನೋಡಿ ಇಲ್ಲಿ ಶೇಪ್ ಬಂದಿದೆ. ಸೊ ಇದೆರಡು ಒಂದೇ ಥರ ಬರಬೇಕಲ್ಲ, ಹಾಗಾಗಿ ಸೊ ಮೂರುವರೆ ಇಂಚಿಗೆ ಮಾರ್ಕ್ ಮಾರ್ಕ್ ಮಾಡಿಕೊಂಡ್ರು ಏನೂ ತೊಂದರೆ ಇಲ್ಲ. ನೋಡಿ ಮೂರುವರೆ ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಕೊಂಡು ಇಲ್ಲೇನಿದೆ ಈ ಜಾಗನ ಈ ಥರ ನಾಚ್ ಹಾಕ್ಕೊಂಬಿಡಿ. ಸೊ ಇದನ್ನು ಕಟ್ ಮಾಡೋಣ ಈಗ. ನೋಡಿ ನಾವು ಮೂರುವರೆ ಇಂಚಿಗೆ ಮಾರ್ಕ್ ಹಾಕಿದ್ದೀವಲ್ಲ, ಇಲ್ಲೂ ಕೂಡ ನಾಲ್ಕು ಪೀಸ್ ಸೇರಿಸಿ ಒಂದು ನಾಚ್ ಹಾಕ್ಕೊಂಬಿಡಿ. ನೋಡಿ ಇಲ್ಲಿ ಮೇಯ್ನು ನಾಚ್ ಹಾಕ್ಕೊಂಬಿಡಿ, ಸೆಂಟರ್ದೇನಿದೆ ಸೊ ಅದು ನಾಚ್ ಹಾಕ್ಕೊಂಬಿಡಿ. ಸೊ ಇಷ್ಟು ನಾಚಸ್ ಹಾಕ್ಕೊಳ್ಬೇಕು, ಇಲ್ಲೊಂದು ಇಲ್ಲೊಂದು ಇಲ್ಲೊಂದು. ಸೊ ಈಗ ನಾವು ನಮ್ಮ ಮೈನ್ ಫ್ಯಾಬ್ರಿಕಲ್ಲಿ ಇಟ್ಟು ಹೇಗೆ ಕಟ್ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ ಸ್ಯಾರಿ ಇಷ್ಟು ಮಿಕ್ಕಿದೆ. ಸೊ ಈ ಪ್ಲೈನ್ ಕ್ಲಾತ್ ಏನಿದೆ ನಾನು ಇದನ್ನು ತೆಗೆದು ಬಿಡ್ತೀನಿ. ಸೊ ಬಾರ್ಡರ್ ಏನಿದೆ ಇದನ್ನು ಸಪ್ರೇಟ್ ಮಾಡ್ಕೊಳ್ಳೋಣ.
ಬಾರ್ಡರ್ ಸಪ್ರೇಟ್ ಮಾಡ್ಕೊಳ್ಳೋಣ. ನೋಡಿ, ಫ್ಲವರು ನಾವು ಬಾರ್ಡರ್ ಇದ್ದಾಗ ಮೇಯ್ನ್ ರೀಸನ್ ತೋರಿಸ್ತೀನಿ ನಿಮಗೆ, ನಿಮ್ಮ ಮೇಯ್ನ್ ಪ್ರಾಬ್ಲಮ್ಮು. ನೋಡಿ, ಬಾರ್ಡರ್ ಇದ್ದಾಗ ಫ್ಲವರ್ ಕೆಳಗೆ ಬರ್ತಾ ಇದೆ. ಸೊ ನಾವು ನಾರ್ಮಲ್ ಸ್ಲೀವ್ ಮಾಡಿದರೆ ಹಿಂಗೆ ಡೈರೆಕ್ಟ್ ಹಾಕಬೇಕಾಗಿತ್ತು. ಸೊ ಇವಾಗ ನಾವು ಇದನ್ನು ಚೇಂಜ್ ಮಾಡ್ಕೊಳ್ಳೋಣ. ಸ್ಲೀವ್ನ ಈ ಥರ ತಗೊಳ್ಳೋಣ. ಸಾರಿ, ಫ್ಲವರ್ ಏನಿದೆ ಇದು ಮೇಲೆ ನೋಡಬೇಕು. ಸೊ ಆ ಥರ ಹಾಕ್ಕೊಳ್ಳೋಣ. ಸೊ ಇಲ್ಲೂ ಪ್ಲೈನ್ ಇದೆ. ಸೊ ಇದನ್ನು ನಾನು ಕಟ್ ಮಾಡಿ ತೆಗಿತೀನಿ. ಜಸ್ಟ್ ಈ ಫ್ಲವರ್ ಏನಿದೆ ಸೊ ಅಷ್ಟು ಮಾತ್ರ ನಾನು ತಗೊಳ್ತೀನಿ. ಈಗ ಇದನ್ನು ಈ ಥರ ಫೋಲ್ಡ್ ಮಾಡ್ಕೊಳ್ಳಿ. ಈಗ ಇದನ್ನು ಮತ್ತೆ ಈ ಥರ ಫೋಲ್ಡ್ ಮಾಡ್ಕೊಳ್ಳಿ. ನೋಡಿ, ನಮ್ಮ ಏನು ಕಟ್ ಮಾಡ್ಕೊಂಡಿದ್ದೀವಿ ಸೊ ಅಷ್ಟಕ್ಕೆ ಆಗುತ್ತೆ ಇದು ಬಟ್ಟೆ. ಸೊ ಇದನ್ನು ನೋಡಿ ಈ ಥರ ಫೋಲ್ಡ್ ಮಾಡಿದ್ದೀವಲ್ಲ, ಇಲ್ಲಿ ಎರಡು ಪೀಸ್ ಮಾಡ್ಕೊಂಬಿಡಿ ನೀವು. ನಾಲ್ಕು ಪೀಸ್ ಈಕ್ವಲ್ ಆಗಿ ಇಟ್ಕೊಂಡು ಸೆಂಟರಲ್ಲಿ ಓಪನ್ ಮಾಡ್ಕೊಳ್ಳೋಣ. ಒಂದು ಪೀಸ್ನ ಇದಕ್ಕೆ ಹಾಕ್ಕೊಳ್ಳೋಣ, ಇನ್ನೊಂದು ಪೀಸ್ನ ಇದಕ್ಕೆ ಹಾಕ್ಕೊಳ್ಳೋಣ. ಸೊ ಇದಾಯಿತು. ಈಗ ಕೆಳಗಡೆ ಬಾರ್ಡರ್ ತಗೊಳ್ಳೋಣ. ಐದೂವರೆ ಇಂಚು ನೋಡಿ length, one inch extra seaming ಅಲವೆನ್ಸ್ಗೆ ಹೋಗುತ್ತೆ. ಸೊ ಅದು ಟೋಟಲ್ ಇದರಲ್ಲಿ ನಮಗೆ ರೆಡಿ ಸಿಗೋದು ಐದೂವರೆ ಇಂಚು. ಸೊ ಹನ್ನೊಂದು ಇಂಚು ಸ್ಲೀವ್ ಲೆಂತ್ ಇರೋದು. ಸೊ ಬಾರ್ಡರ್ ಆಲ್ರೆಡಿ ಇದು ಐದೂವರೆ ಇಂಚಿದೆ. ಸೊ ಎರಡು ಸ್ಲೀವ್ಗಾಗೋ ಥರ ನೋಡಿ ತೊಗೊಂಬಿಡಿ. ನಾನು ಇಲ್ಲಿ ನೋಡಿ ಇದು ಎಷ್ಟಿದೆ ಅಷ್ಟು ತೊಗೊಂಡ್ಬಿಡ್ತೀನಿ. ನಾನು ಲಾಸ್ಟಲ್ಲಿ ಏನಿದೆ ಅದು ಎಕ್ಸ್ಟ್ರಾ ಕಟ್ ಮಾಡಿ ತಕ್ಕೊಳ್ತೀನಿ. ಸೊ ಇದನ್ನು ಎರಡು ಪೀಸ್ ಮಾಡ್ಕೊಳ್ಳೋಣ. ಈ ಬಾರ್ಡರ್ ಏನಿದೆ ಎರಡು ಪೀಸ್ ಮಾಡ್ಕೊಳ್ಳೋಣ. ನೋಡಿ, ಈಗ ಇದನ್ನು ಫೋಲ್ಡ್ ಮಾಡಿದ್ರೆ ಟೋಟಲ್ ರೌಂಡ್ ಬಂದು ಒಂಬತ್ತು ಇಂಚು, ಅದರಲ್ಲಿ ಅರ್ಧ ಅಂದರೆ ನಾಲ್ಕೂವರೆ ಇಲ್ಲಿಗೆ ಬರುತ್ತೆ. ಎರಡು ಇಂಚು ಸೀಮಿಂಗ್ ಅಲೈನ್ಸ್ ಅಂದರೆ ಆರೂವರೆ ಇಂಚು. ಸೊ ಇಲ್ಲಿಂದ ಒಂದು ಇಂಚಷ್ಟು ಎಕ್ಸ್ಟ್ರಾ ಇದೆ, ಇರಲಿ, ಅದನ್ನು ನಾವು ಲಾಸ್ಟಲ್ಲಿ ತೆಗಿಯೋಣ. ಫಸ್ಟ್ ಕರೆಕ್ಟಾಗಿ ಕಟ್ ಮಾಡ್ಕೊಳ್ಳೋದು ಬೇಡ, ಎಕ್ಸ್ಟ್ರಾ ಇದ್ದರೆ ಕಟ್ ಮಾಡಿ ತೆಗಿಬೋದು, ಏನು ತೊಂದರೆ ಇಲ್ಲ. ಸೊ ಇದಕ್ಕೆ ಲೈನಿಂಗ್ ಹಾಕೋಬೇಕು. ಸೊ ನೋಡಿ, ನನ್ನ ಹತ್ರ ಮೇಯ್ನ್ ಲೈನಿಂಗ್ ಏನು ತೊಗೊಂಡಿದೆ ಅದು ಖಾಲಿಯಾಗಿದೆ. ಸೊ ಇದು ಬಂದು ರೀಚಬಲ್ ಕಲರು, ನನ್ನ ಹತ್ರ ಎಕ್ಸ್ಟ್ರಾ ಉಳಿದಿರುತ್ತಲ್ಲ ಬಟ್ಟೆ, ಸೊ ಅದರೆಲ್ಲ ನಾನು ಸೇವ್ ಮಾಡಿ ಇಟ್ಕೊಂಡಿರ್ತೀನಿ. ಸೊ ಈಗ ಇದನ್ನು ನಾನು ಯೂಸ್ ಮಾಡ್ಕೊಳ್ತೀನಿ. ನೋಡಿ, ಈ ಥರ ಇಟ್ಟು ಇದಕ್ಕೆ ಎಷ್ಟು ಬೇಕೋ ಅಷ್ಟು ಲೈನಿಂಗನ್ನು ಕಟ್ ಮಾಡ್ಕೊಳ್ಳೋಣ.
ಸೊ ಇವಾಗ ಬನ್ನಿ, ಸ್ಟಿಚಿಂಗ್ನ ನಾನು ಮಿಷಿನ್ ಮೇಲೆ ಡೀಟೇಲ್ಡಾಗಿ ತೋರಿಸ್ಕೊಡ್ತೀನಿ ಯಾವ ಥರ ಅಂತ. ಫಸ್ಟು ನಾವೇನು ಬಾರ್ಡರ್ಗೆ ಲೈನಿಂಗು ಮತ್ತು ಇದೆಲ್ಲ ಕಟ್ ಮಾಡ್ಕೊಂಡಿರ್ತೀವಿ, ಇದನ್ನು ಫಸ್ಟು ಅಟ್ಯಾಚ್ ಮಾಡಿ ತಗೊಂಬಿಡೋಣ. ನೋಡಿ, ಲೈನಿಂಗ್ ಈ ಥರ ಹಾಕೊಳ್ಳಿ. ನಮ್ಮ ಮೇನ್ ಪೀಸ್ ಏನಿದೆ ಅದನ್ನು ಈ ಥರ ಉಲ್ಟಾ ಹಾಕೊಳ್ಳಿ, ಹಾಕ್ಕೊಂಡು ಸ್ಟಿಚ್ ಹಾಕೊಳ್ಳಿ. ಸೊ ಇದನ್ನು ಈ ಥರ ಓಪನ್ ಮಾಡಿ ಎಡ್ಜ್ ಸ್ಟಿಚ್ ಹಾಕೊಳ್ಳೋಣ. ನೋಡಿ, ಇದನ್ನು ಈ ಥರ ಕರೆಕ್ಟಾಗಿ ಇವಾಗ ಈ ಥರ ಫೋಲ್ಡ್ ಮಾಡ್ಕೊಳ್ಳಿ. ನೋಡಿ, ಫೋಲ್ಡ್ ಮಾಡಿಕೊಂಡು ಲೈನಿಂಗ್ ಏನಾದರೂ ಎಕ್ಸ್ಟ್ರಾ ಇದೆ ಅನಿಸಿದ್ರೆ ಕಟ್ ಮಾಡಿ ತೆಗೆದ್ಬಿಡಿ. ಈಕ್ವಲ್ ಆಗಿರಬೇಕು ಬಟ್ಟೆ. ಸೊ ಯಾವುದೇ ಪೀಸ್ ಮೇನ್ ಫ್ಯಾಬ್ರಿಕ್ ಆಗಲಿ ಲೈನಿಂಗ್ ಆಗಲಿ ಎಕ್ಸ್ಟ್ರಾ ಇರೋದು ಬೇಡ. ನೋಡಿ, ಲೈನಿಂಗ್ ಎಕ್ಸ್ಟ್ರಾ ಇದೆ, ಇದು ಕಟ್ ಮಾಡಿ ತೆಗಿತೀನಿ. ನೋಡಿ, ಇವಾಗ ನಮಗೆ ಎಕ್ಸಾಕ್ಟು ನೋಡಿ ಇಲ್ಲಿಗೆ ಈ ಡಿಸೈನಿಗೆ ಐದೂವರೆ ಇಂಚು ಸಿಗುತ್ತೆ. ಇದು ಅಟ್ಯಾಚಿಂಗ್ ಮಾಡಲಿಕ್ಕೆ ಅರ್ಧ ಇಂಚು ನಾನು ಎಕ್ಸ್ಟ್ರಾ ತೊಗೊಂಡಿರೋದು, ಬಾರ್ಡ್ರಿಗಿನ್ನ ಅರ್ಧ ಇಂಚು ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಏನಕ್ಕಂದರೆ ಇದು ಅಟ್ಯಾಚ್ ಮಾಡೋಕ್ಕೆ ಯೂಸ್ ಆಗುತ್ತೆ. ಇಲ್ಲಿಂದ ಇಲ್ಲಿ ಕರೆಕ್ಟ್ ಎಕ್ಸಾಕ್ಟ್ ನಮ್ಗೆ ಐದೂವರೆ ಇಂಚು ಸಿಗುತ್ತೆ. ಸೊ ಎರಡು ಸ್ಲೀವ್ನು ಇದೇ ಥರ ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡಿ ತಕ್ಕೊಂಬಿಡೋಣ. ಸೊ ಫಸ್ಟು ನೋಡಿ, ಇದನ್ನು ಈ ಥರ ರೆಡಿ ಮಾಡಿ ಎತ್ತಿಟ್ಕೊಂಬಿಡೋಣ. ಇದು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಎರಡು ಪೀಸು, ಇದನ್ನು ನಾವು ಲೈನಿಂಗ್ ಅಟ್ಯಾಚ್ ಮಾಡ್ಕೊಂಬಿಡೋಣ. ಮೇನ್ ಫ್ಯಾಬ್ರಿಕ್ಕಿಗೆ ಲೈನಿಂಗ್ ಅಟ್ಯಾಚ್ ಮಾಡ್ಕೊಳ್ಳೋಣ. ನೋಡಿ, ನಮ್ಮ ಮೇನ್ ಫ್ಯಾಬ್ರಿಕ್ಕಿಗೆ ಲೈನಿಂಗ್ ಪೀಸ್ ಇಟ್ಟು ಸುತ್ತನೂ ಸ್ಟಿಚ್ ಹಾಕೊಳ್ಳೋಣ. ನೋಡಿ, ಈ ಥರ ಎರಡು ಸ್ಲೀವ್ನು ಸೊ ಇದೇ ಥರ ರೆಡಿ ಮಾಡ್ಕೊಳ್ಳಿ. ನೋಡಿ, ನಾನು ಎರಡು ಸ್ಲೀವ್ನು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಇದರಲ್ಲಿ ಪಫ್ ಹೇಗೆ ಹಿಡಿಯೋದು ಅಂತ ತೋರಿಸ್ಕೊಡ್ತೀನಿ. ನೋಡಿ, ಇಲ್ಲಿ ನಾವು ನಾಚ್ ಹಾಕ್ಕೊಂಡಿರ್ತೀವಲ್ಲ, ಸೊ ಅಲ್ಲಿಂದ ಸ್ಟಾರ್ಟ್ ಮಾಡಿ.
ಈ ಥರ ನೆರಿಗೆ ಹಿಡ್ಕೊಂಡಾದ್ಮೇಲೆ ಸೊ ಇದನ್ನು ನೋಡಿ ಈ ಥರ ಕರೆಕ್ಟಾಗಿ ಈ ಥರ ಇಟ್ಕೊಳ್ಳಿ. ಇಟ್ಕೊಂಡು ಫೋಲ್ಡ್ ಮಾಡಿಕೊಂಡು ಸೆಂಟರಲ್ಲೊಂದು ಮಾರ್ಕ್ ಆಗಲಿ ಅಥವಾ ನಾಚು ನಾಚು ಹೇಗಾಗ್ತೀರಾ ಅಂದರೆ ನಾವು ಆ ನೆರಿಗೆ ಹಿಡ್ದಿರ್ತೀವಲ್ಲ, ಆ ಸ್ಟಿಚ್ ಕಟ್ ಆಗಬಾರ್ದು. ಸೊ ಆ ಥರ ನೋಡಿಕೊಂಡು ನಾಚು ಹಾಕೊಳ್ಳೋಂಗಿದ್ರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಮಾರ್ಕ್ ಹಾಕ್ಕೊಳ್ಬೋದು. ನೋಡಿ ಇವಾಗ ನಾನು ನಾಚು ಹಾಕಿದ್ದೀನಿ. ನಾನು ನೆರಿಗೆ ಹಿಡ್ದಿರೋದು ಸ್ಟಿಚ್ಚು ಕಟ್ಟಾಗಿಲ್ಲ, ಚಿಕ್ಕದಾಗಿ ನಾಚು ಹಾಕ್ಕೊಂಡಿದ್ದೀನಿ. ಸೊ ನಿಮಗೆ ಕಾಣಿಸ್ತಾ ಇದೆ ಅನ್ಕೊತೀನಿ. ಸೊ ಅದ್ರ ಮೇಲೆ ನಾನು ನಿಮ್ಗೆ ಮಾರ್ಕ್ ಮಾಡಿ ಹೈಲೈಟ್ ಮಾಡಿ ತೋರಿಸ್ತೀನಿ. ನೋಡಿ ಈ ಜಾಗದಲ್ಲಿ ನಾನು ಮಾರ್ಕ್ ಹಾಕ್ಕೊಂಡಿದ್ದೀನಿ. ಜಸ್ಟ್ ಇಷ್ಟು ಫ್ರಿಲ್ ಹಿಡಿದ ಮೇಲೆ ಇಲ್ಲಿ ಹಿಡಿಬಾರ್ದು. ಸೊ ಇಷ್ಟು ಫ್ರಿಲ್ ಹಿಡಿದ್ಮೇಲೆ ನಾವೇನು ನಮ್ಮ ಬ್ಲೌಸ್ ರೆಡಿ ಮಾಡ್ಕೊಂಡಿರ್ತೀವಿ, ಸೊ ಅದಕ್ಕೆ ಅದನ್ನು ಹಾಕ್ಕೊಂಡು ನಾವಲ್ಲಿ ಚೆಕ್ ಮಾಡ್ಕೊಳ್ಬೇಕು ಇದು ಕರೆಕ್ಟ್ ಇದೆಯಾ ಅಂತ ಜಸ್ಟ್ ಚೆಕ್ ಮಾಡ್ಕೊಳ್ಬೇಕು. ನೋಡಿ ನಾಚ್ ಹೊಡೆದಿರೋದು ಇಲ್ಲಿ ಕಾಣಿಸ್ತಾ ಇದೆ. ಇದನ್ನು ನಾವು ಶೋಲ್ಡ್ರ್ ಅಟ್ಯಾಚ್ ಮಾಡಿರ್ತೀವಲ್ಲ, ಈ ಸೆಂಟರ್ಗೆ ಕರೆಕ್ಟಾಗಿ ಕೂತ್ಕೊಬೇಕು, ಆ ಕಡೆ ಈ ಕಡೆ ಏರುಪೇರು ಆಗಬಾರ್ದು. ಸೊ ಈ ಥರ ಹಿಡಿದು ನೋಡಿ ನಾವು ನೆರಿಗೆ ಹಿಡ್ದಿರೋದು ಕರೆಕ್ಟ್ ಇದೆಯಾ ನೋಡಿ. ಒಂದು ನೆರಿಗೆ ಅಷ್ಟು ಇಲ್ಲಿ ಕಡಿಮೆ ಬರ್ತಾ ಇದೆ. ಸೊ ಇಲ್ಲಿ ಒಂದು ನೆರಿಗೆನ ರಿಮೂವ್ ಮಾಡ್ಕೊಳ್ಳಿ. ನೋಡಿ ಒಂದು ನೆರಿಗೆ ನಾನು ರಿಮೂವ್ ಮಾಡ್ತಾ ಇದ್ದೀನಿ. ಸೊ ಮತ್ತೆ ಚೆಕ್ ಮಾಡ್ಕೊಳ್ತೀನಿ. ನಾಚ್ ಹೊಡೆದಿರೋದನ್ನ ಇಲ್ಲಿಟ್ಟು ಸೊ ನೋಡಿ ಚೆಕ್ ಮಾಡ್ಕೊಳ್ಳಿ. ನೋಡಿ ಇವಾಗ ಇಲ್ಲಿ ಕರೆಕ್ಟ್ ಬರ್ತಿದೆ. ಸೊ ಈ ಸೈಡು ಅಷ್ಟೇ ನಾವು ಅದೇ ಥರ ಚೆಕ್ ಮಾಡ್ಕೊಳ್ಬೇಕು. ನೋಡಿ ನೆರೆ ನಾಚ್ ಹೊಡೆದಿರೋದು ಇಲ್ಲಿ ಇಟ್ಟಿದ್ದೀನಿ. ನೋಡಿ ಇಲ್ಲಿ ಕರೆಕ್ಟ್ ಬರ್ತಾ ಇದೆ. ಸೊ ಇಷ್ಟು ಚೆಕ್ ಮಾಡ್ಕೊಂಡ್ಮೇಲೆ ನೀವು ಕೆಳಗಡೆ ಏನಿದೆ ಅದನ್ನು ನೀವು ಫ್ರಿಲ್ ಇಟ್ಕೊಳ್ಬೇಕು. ಹೇಗಿದ್ರೂ ನಾವು ಎಷ್ಟು ಬೇಕು ಅಂತ ಅಡ್ಜಸ್ಟ್ ಮಾಡಿರ್ತೀವಿ ಆಲ್ರೆಡಿ, ಎಲ್ಲಿ ಬಿಚ್ಕೊಳ್ಬೇಕು ಅಲ್ಲಿ ಬಿಚ್ಕೊಂಡಿರ್ತೀವಿ. ಸೊ ಏನು ನೆರಿಗೆ ಇದೆ ಆ ನೆರಿಗೆನ ನೋಡಿ ಈ ಥರ ಸ್ಟ್ರೈಟ್ ಇಟ್ಕೊಂಡು ಫ್ರಿಲ್ನ ನೋಡಿ ಈ ಥರ ಇಟ್ಕೊಂಡು ಸ್ಟಿಚ್ ಆಗ್ತಾ ಹೋಗೋಣ. ನೋಡಿ ನೀಟಾಗಿ ಬಂದಿದೆ, ಒಂದೇ ಲೆವೆಲಲ್ಲಿ ಬಂದಿದೆ. ನಾನು ಎಲ್ಲೂ ಐರನ್ ಬಾಕ್ಸೇ ಟಚ್ ಮಾಡಿಲ್ಲ, ಬರೀ ಸ್ಟಿಚ್ಚಿಂಗಲ್ಲಿ ಮಾತ್ರ ನಿಮಗೆ ಇಷ್ಟು ನೀಟಾಗಿ ಫ್ರಿಲ್ ಬರೋ ಥರ ಸೊ ಫ್ರಿಲ್ ಹಿಡ್ದಿರೋದು. ಸೊ ಇವಾಗ ನಾವೇನು ಮಾಡಬೇಕು, ಫ್ರಂಟ್ ಶೇಪ್ ಹಾಕ್ಕೊಳ್ಬೇಕು. ನಮ್ಮ ಇನ್ನೊಂದು ಸ್ಲೀವ್ಗೂ ಅಷ್ಟೇ ಇದೇ ಥರ ಮಾಡ್ಕೊಳ್ಳೋಣ. ಇಲ್ಲಿಂದ ಇಲ್ಲಿಗೆ ಕರೆಕ್ಟಾಗಿ ಮೆಷರ್ ಮಾಡ್ಕೊಳ್ಳಿ. ಸೊ ನೆರಿಗೆ ಎಲ್ಲಿಂದ ಸ್ಟಾರ್ಟ್ ಆಗಿದೆ ಸೊ ಅಲ್ಲಿ ಮಾರ್ಕ್ ಹಾಕೊಳ್ಳಿ. ನೋಡಿ ಇಲ್ಲಿಂದ ನೆರಿಗೆ ಸ್ಟಾರ್ಟ್ ಆಗಿದೆ. ನಾನು ಒಂದು ನೆರಿಗೆ ಅಷ್ಟು ಹಿಂದೆ ಹಾಕ್ಕೊಳ್ತೀನಿ, ಏನಕ್ಕಂದರೆ ಇಲ್ಲಿ ನಾವು ನೆರಿಗೆ ತೆಗೆದು ಹಿಡ್ದಿರ್ತೀವಿ. ಸೊ ಆ ಬಟ್ಟೆನ ನಾನು ಇಲ್ಲಿ ಮಾರ್ಕ್ ಹಾಕ್ತಾ ಇದ್ದೀನಿ. ನೋಡಿ ಈ ಥರ ಮಾರ್ಕ್ ಹಾಕ್ಕೊಂಡು ಇದನ್ನು ಅಷ್ಟೇ ಈ ಕಡೆ ತಗೊಂಡು ಬನ್ನಿ. ನೋಡಿ, ಇಲ್ಲಿ ನರಿಗೆ ಇದೆಯಲ್ಲ, ಸೊ ಇಲ್ಲಿಗೆ ಒಂದು ಮಾರ್ಕ್ ಹಾಕೊಳ್ಳಿ. ಸೊ ಈ ಥರ ಮಾರ್ಕ್ ಹಾಕ್ಕೊಂಡು ಫ್ರಿಲ್ ಹಿಡಿಯೋಕ್ಕೆ ಶುರು ಮಾಡೋಣ. ಮಾಡ್ಕೊಳ್ಳಿ, ಎರಡು ಒಂದೇ ಕರೆಕ್ಟ್ ಇದೆಯಾ ಅಂತ ನೋಡಿ, ಕರೆಕ್ಟಾಗಿ ಬರ್ತಾ ಇದೆ. ಸೊ ಈ ಥರ ಬರಬೇಕು. ಇದಾದಮೇಲೆ ಈಗ ನಾವು ಫ್ರಂಟ್ ಶೇಪ್ ಹಾಕಬೇಕು. ಸೊ ಒಂದು ಸ್ಲೀವ್ ತಗೊಳ್ಳಿ, ಯಾವುದಾದ್ರೂ ಒಂದು ಸೈಡು. ನೋಡಿ, ಇದು ಬಂದು ಸೆಂಟರ್ ನಾಚು. ನೋಡಿ, ಇಲ್ಲಿ ಹಾಕಿರೋದು ಸೆಂಟರ್ ನಾಚು. ಸೊ ಇಲ್ಲಿಂದ ಫ್ರಂಟ್ ಶೇಪ್ ನಾವು ನಾರ್ಮಲ್ ಸ್ಲೀವ್ಗೆ ಯಾವ ಥರ ಫ್ರಂಟ್ ಶೇಪ್ ಹಾಕ್ತೀವಿ, ಸೊ ಆ ಥರ ಫ್ರಂಟ್ ಶೇಪ್ ಹಾಕ್ಕೊಳ್ಳಿ. ಎರಡು ಸ್ಲೀವ್ಗೂ ಅಷ್ಟೇ. ನೋಡಿ, ಸ್ಲೀವ್ನ ಈ ಥರ ಆಪೋಸಿಟ್ ಆಪೋಸಿಟ್ ನಾವೇನು ಮಾರ್ಕ್ ಹಾಕ್ತೀವಿ ಆಪೋಸಿಟ್ ಆಪೋಸಿಟ್ ಬರಬೇಕು. ಸೊ ಆ ಥರ ನೀವು ಮಾರ್ಕ್ ಹಾಕ್ಕೊಳ್ಬೇಕು. ನೋಡಿ, ಇದ್ರದ್ದು ನಾಚ್ ಬಂದು ನೋಡಿ, ಇನ್ನೊಂದು ಸ್ಲೀವು ಸೆಂಟರ್ಗೆ ಮಾರ್ಕ್ ಹಾಕೊಂಬಿಡಿ. ನೋಡಿ, ನಮ್ಮ ನೋಡಿ ಇಲ್ಲಿ ಬರುತ್ತೆ ಇದು ನಾಚು ಮಾರ್ಕ್ ಇಲ್ಲಿ ಬರುತ್ತೆ. ಸೊ ಇದೆರಡೂ ಆಪೋಸಿಟ್ ಆಪೋಸಿಟ್ ಇಟ್ಕೊಂಡು ನೋಡಿ, ಅದ್ರ ಮೇಲೆ ನಾವು ಫ್ರಂಟ್ ಶೇಪ್ ಕೊಡೋಣ. ಸೊ ಇವಾಗ ನಾವು ಏನು ಮಾರ್ಕ್ ಹಾಕಿದ್ದೀವಿ ಅದ್ರ ಮೇಲೆ ಕಟ್ ಮಾಡಬಾರ್ದು, ಯಾವುದೇ ಕಾರಣಕ್ಕೂ ಕಟ್ ಮಾಡಬಾರ್ದು. ಫ್ರಂಟ್ ಶೇಪ್ ಏನು ಮಾರ್ಕ್ ಹಾಕಿದ್ದೀವಿ ಅದ್ರ ಮೇಲೆ ಸ್ಟಿಚ್ ಹಾಕೊಳ್ಳಿ. ನೋಡಿ, ಸ್ಟಿಚ್ ಹಾಕಿದ ಮೇಲೆ ಕಟ್ ಮಾಡಬೇಕು, ಇಲ್ಲ ಅಂದರೆ ನಾವೇನು ಫ್ರಿಲ್ ಹಾಕಿದ್ದೀವಿ ಅದು ಏರುಪೇರು ಆಗೋ ಚಾನ್ಸ್ ಇದೆ, ಬಿಚ್ಕೊಳ್ಳೋ ಚಾನ್ಸ್ ಇದೆ, ಮತ್ತೆ ನಮಗೆಲ್ಲ ಡಬಲ್ ಕೆಲಸ. ಸೊ ಈ ಮೆಥಡ್ನ ಯೂಸ್ ಮಾಡಿ. ಇವಾಗ ನೋಡಿ, ಎಕ್ಸ್ಟ್ರಾ ಏನಿದೆ ಫ್ರಂಟ್ ಶೇಪು ಅದನ್ನು ಕಟ್ ಮಾಡಿ ತೆಗಿಯೋಣ. ನೋಡಿ, ನಿಮಗೆ ಗೊತ್ತಾಗ್ತಾ ಇರಬೇಕು ಬ್ಯಾಕ್ಗೂ ಫ್ರಂಟ್ ಶೇಪ್ಗೂ ವ್ಯತ್ಯಾಸ. ಇಲ್ಲೂ ಅಷ್ಟೇ ಫ್ರಿಲ್ ಹಿಡಿದಾಗ ಸ್ವಲ್ಪ ಮೇಲ್ ಹೋಗಿರುತ್ತೆ. ಸೊ ಅದನ್ನು ನಾವು ರೌಂಡ್ ಶೇಪ್ ಬರೋ ಥರ ನೀಟಾಗಿ ಈ ಥರ ಕಟ್ ಮಾಡ್ಕೊಬೇಕು. ನೋಡಿ, ಇನ್ನೊಂದು ಸ್ಲೀವು ಮಾಡಿ ತೋರಿಸ್ತೀನಿ.
ಸ್ಟಿಚ್ ಹಾಕ್ಕೊಂಡೆ. ಸೊ ಎಕ್ಸ್ಟ್ರಾ ಇರೋದನ್ನು ನಾನು ಕಟ್ ಮಾಡಿ ತೆಗಿತಾ ಇದ್ದೀನಿ. ನೋಡಿ, ಇಲ್ಲೂ ಅಷ್ಟೇ ಫ್ರಿಲ್ ಹಿಡಿದಾಗ ಸ್ವಲ್ಪ ಮೇಲೆ ಬಂದಿರುತ್ತೆ, ಅದನ್ನೊಂಚೂರು ರೌಂಡ್ ಶೇಪ್ ತಕ್ಕೊಂಬಿಡಿ ಅಷ್ಟೇ, ನೀಟಾಗಿ ಬರೋ ಥರ. ನೋಡಿ, ಎರಡು ಫ್ರಂಟ್ ಶೇಪ್ ಏನಿದೆ ಆಪೋಸಿಟ್ ಆಪೋಸಿಟ್ ಬರಬೇಕು. ಸೊ ಈ ಥರ ಮಾಡ್ಕೊಳ್ಳಿ. ಇದಾದ ಮೇಲೆ ಇದನ್ನು ಈ ಥರ ಇಡಿ, ಎರಡು ಈಕ್ವಲಾಗಿ ಇಟ್ಕೊಂಬಿಡಿ. ಈಕ್ವಲಾಗಿ ಇಟ್ಕೊಂಡು ಸ್ವಲ್ಪ ಇಲ್ಲಿ ರೌಂಡ್ ಶೇಪ್ ಬರೋ ಥರ, ಕ್ರಾಸಾಗಿ ಬರೋ ಥರ ಎರಡು ಪೀಸ್ ಸೇರಿಸಿ ನೀವು ಕಟ್ ಮಾಡ್ಕೊಳ್ಳಿ. ಸೊ ಇಲ್ಲೂ ಅಷ್ಟೇ ಕೆಳಗಡೆ ನಾವು ಫ್ರಿಲ್ಗೆ ಹಾಕಿರೋ ಸ್ಟಿಚ್ಚು ಬಿಚ್ಕೋಬಾರ್ದು. ಸೊ ಆ ಥರ ಕಟ್ ಮಾಡ್ಕೊಳ್ಳಿ. ಸೊ ನಾವು ಇನ್ನೊಂದು ಸ್ಲೀವೂ ಅದೇ ಥರನೇ ಮಾಡ್ಕೊಳ್ಳೋಣ. ನಾವು ಕಟ್ ಮಾಡಿದ್ಮೇಲೆ ನಾವು ಫ್ರಿಲ್ ಹಾಕಿರೋ ಸ್ಟಿಚ್ಚು ಕಟ್ ಆಗಬಾರ್ದು. ಸೊ ಅದು ಮೇಯ್ನು ನೋಡಿಕೊಂಡು ಮಾಡ್ಕೊಳ್ಳಿ. ಸೊ ಈಗ ಇದಕ್ಕೆ ನಾವು ರೆಡಿ ಮಾಡ್ಕೊಂಡಿರ್ತೀವಲ್ಲ ಬಾಟಮ್ಗೆ ಈ ಬಾರ್ಡ್ರ್ ಪಟ್ಟಿ ಪೀಸು, ಸೊ ಅದು ಅಟ್ಯಾಚ್ ಮಾಡ್ಕೊಳ್ಳೋಣ. ನೋಡಿ, ಸ್ಟಿಚ್ ಹಾಕಿದ್ಮೇಲೆ ನೋಡಿ ಈ ಥರ ಬರ್ತಾ ಇದೆ. ಸೊ ಇದನ್ನು ಈ ಥರನೇ ಟರ್ನ್ ಮಾಡಿ ನಮ್ಮದೇನು ಸ್ಲೀವ್ ಇದೆ ಇದನ್ನು ಸ್ವಲ್ಪ ಈ ಥರ ಫೋಲ್ಡ್ ಮಾಡ್ಕೊಳ್ಳಿ. ಈ ಲೈನಿಂಗ್ ಇದೆಯಲ್ಲ, ಈ ಲೈನಿಂಗ್ನ ಇದ್ರ ಮೇಲೆ ಇಟ್ಟು ಎಲ್ಲಿಂದ ನಾವು ಬಾರ್ಡ್ರ್ ಸ್ಟಾರ್ಟ್ ಮಾಡಿದ್ದೀವಿ ಅಲ್ಲಿಂದ ಸ್ಟಿಚ್ ಹಾಕ್ಕೊಳ್ಳಿ. ಸೊ ಈಗ ಇದನ್ನು ಟರ್ನ್ ಮಾಡೋಣ. ಟರ್ನ್ ಮಾಡಿದ್ಮೇಲೆ ಈ ಥರ ಬರುತ್ತೆ. ನೀವು ಸ್ವಲ್ಪ ಇದನ್ನು ಐರನ್ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿ ಕಾಣುತ್ತೆ. ನಾನು ಐರನ್ ಮಾಡಿ ತೋರಿಸ್ತೀನಿ. ಪಫ್ ಸ್ಲೀವು, ಎರಡು ಪಫ್ ಸ್ಲೀವು ರೆಡಿಯಾಗಿದೆ. ಸೊ ಇದನ್ನು ನಾನು ನಿಮಗೆ ಬಾಡಿ ಪೀಸ್ ಮೇಲೆ ಕೂಡ ಅಟ್ಯಾಚ್ ಮಾಡಿ ತೋರಿಸ್ತೀನಿ. ನೋಡಿ, ಪಫ್ ಸ್ಲೀವ್ ಏನಿದೆ ಅದನ್ನು ಅಟ್ಯಾಚ್ ಮಾಡ್ಕೊಳ್ಳೋಣ. ನೋಡಿ, ಬಾಡಿ ಪೀಸ್ ಅಟ್ಯಾಚ್ ಆದಮೇಲೆ ಈ ಥರ ಬಂದಿದೆ. ಸೊ ಇದನ್ನು ನಾವು ಫೋಲ್ಡ್ ಮಾಡಿದ್ರೆ ಕರೆಕ್ಟಾಗಿ ಈ ಥರ ಬರುತ್ತೆ. ಇದು ಬ್ಯಾಕ್ ಸೈಡು, ಇದು ಫ್ರಂಟ್ ಸೈಡು, ಎರಡೂ ಸೈಡು ಈಕ್ವಲ್ ಆಗಿ ಬರಬೇಕು. ಪಫ್ ಯಾವಾಗಲೂ ಅಷ್ಟೇ ಬ್ಯಾಕಲ್ಲಿ ಕಡಿಮೆ ಬರುತ್ತೆ, ಕೆಲವು ಸರಿ ಫ್ರಂಟಲ್ಲಿ ಜಾಸ್ತಿ ಬಂದುಬಿಡುತ್ತೆ. ಸೊ ಆ ಥರ ಪ್ರಾಬ್ಲಮ್ ಆಗಬಾರ್ದು. ಸೊ ಆ ಥರ ಪ್ರಾಬ್ಲಮ್ ಆಗದಿರಾ ನಾವು ಯಾವ ಥರ ಪಫ್ ಸ್ಲೀವ್ ರೆಡಿ ಮಾಡ್ಕೋಬೇಕು ಅಂತ ನಿಮಗೆ ಡೀಟೇಲಾಗಿ ನಾನು ಹೇಳ್ಕೊಟ್ಟಿದ್ದೀನಿ. ಸೊ ನೋಡಿ, ಇದು ಇದು ಪಫ್ ಸ್ಲೀವು. ಹಾಗೆ ನೋಡಿ, ಈ ಬ್ಯಾಕ್ ಡಿಸೈನ್ ಏನಿದೆ ನೋಡಿ, ಈ ಬ್ಯಾಕ್ ಡಿಸೈನ್ ಏನಿದೆ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಯಾರು ನೋಡಿಲ್ಲ, ಸೊ ಅದನ್ನು ನಾನು ಲಿಂಕ್ನ ಡಿಸ್ಕ್ರಿಪ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ. ಸೊ ನೀವು ಅಲ್ಲೋಗಿ ಚೆಕ್ ಮಾಡ್ಕೊಳ್ಬೋದು. ಇದು ಅಷ್ಟೇ ತುಂಬ ಈಸಿಯಾಗಿ ಮಾಡಿ ತೋರಿಸಿದ್ದೀನಿ, ಆರಾಮ್ಸೆ ಮಾಡ್ಬೋದು, ಹತ್ತು ನಿಮಿಷಕ್ಕೆ ಮಾಡ್ಬೋದು. ಸೊ ಪಫ್ ಸ್ಲೀವು ಅಷ್ಟೇ ಹತ್ತು ನಿಮಿಷಕ್ಕೆ ರೆಡಿ ಮಾಡ್ಕೊಳ್ಬೋದು. ಸೊ ಈ ಥರ ಡಿಸೈನ್ ಇಟ್ಟು ಈ ಥರ ಪಫ್ ಸ್ಲೀವ್ ಹೊಲಿಲಿಕ್ಕೆ ನಾನು ಸಿಕ್ಸ್ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡಿದ್ದೀನಿ. ಸೊ ಇದಕ್ಕೆ ಸಿಕ್ಸ್ ಹಂಡ್ರೆಡ್ ರುಪೀಸ್ ಕೊಡ್ತಾರೆ, ಎಕ್ಸಾಕ್ಟ್ ಸಿಕ್ಸ್ ಹಂಡ್ರೆಡ್ ರುಪೀಸು. ಇದರಲ್ಲಿ ನಾನು ಯಾವುದೂ ಸುಳ್ಳು ಹೇಳ್ತಾ ಇಲ್ಲ. ಇದು ಹತ್ತು ನಿಮಿಷದ ಕೆಲಸ, ಇದು ಹತ್ತು ನಿಮಿಷದ ಕೆಲಸ. ಸೊ ನಾನು ಏನು ಹೇಳ್ಕೊಟ್ಟಿದ್ದೀನಿ, ಸೊ ಟೆಕ್ನಿಕ್ ಅದನ್ನು ನೀವು ಯೂಸ್ ಮಾಡಿಕೊಂಡು ಮಾಡಿ, ನಿಮ್ಗೆ ಎಲ್ಲೂ ಪ್ರಾಬ್ಲಮ್ ಆಗಲ್ಲ, ಎಲ್ಲೂ ಏರುಪೇರು ಆಗಲ್ಲ, ನೀಟಾಗಿ ಬರುತ್ತೆ ಪಫ್ ಸ್ಲೀವು. ಸೊ ಈ ಟಾಪಿಕ್ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಸೊ ನೆಕ್ಸ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ತಪ್ಪದಿರ ಕಮೆಂಟ್ ಹಾಕಿ. ಸೊ ಹಾಗೆ ಗೊತ್ತಲ್ಲ, ಈ ಈ ಟಾಪಿಕ್ಕು ನಿಮ್ಗೆ ಇಷ್ಟ ಆದರೆ ಲೈಕು, ಇಲ್ಲ ಅಂದರೆ ಡಿಸ್ಲೈಕು, ಏನೋ ಒಂದು ಕೊಡಿ. ಹಾಗೆ ಅಂತೂ ಹೋಗಬೇಡಿ, ಸಬ್ಸ್ಕ್ರೈಬ್ ಅಂತೂ ಮಾಡಲೇಬೇಕು. ಸೊ ನೆಕ್ಸ್ಟು ಇಂಟ್ರೆಸ್ಟಿಂಗ್ ಟಾಪಿಕ್ಸಾಗಿ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.